ಉದ್ದೇಶ ಇವತ್ತೇನ ಪ್ರಾಸಿಕ್ಯೂಷನ್ ಮಾಡಿದಲ್ಲ, ಇದ್ರ ಉದ್ದೇಶ ಯಾರನ್ನ ಕನ್ವಿಕ್ಟ್ ಮಾಡೋದಲ್ಲ, ಇದನ್ನ ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡುವಂತದ್ದು. ಮತ್ತ ಸಿದ್ದರಾಮಯ್ಯನ ಏನು ಒಂದು ಭ್ರಷ್ಟಾಚಾರ ರಹಿತ ಒಂದು ಇಮೇಜ್ ಅದಲ್ಲ, ಆ ಇಮೇಜ್ ಹಾಳು ಮಾಡುವಂತದ್ದು ಒಂದು ಉದ್ದೇಶ ಅಷ್ಟೇ ಇದೆ. ಇದ್ರೊಳಗೆ ಯಾರು ಪ್ರಾಸಿಕ್ಯೂಷನ್ ಮಾಡುವಂತದ್ದು ಉದ್ದೇಶ ಇಲ್ಲ. ಯಾಕಂದ್ರೆ ಅವ್ರು ರಿಯಲಿ ಅದು ಅದು ಕನ್ವಿಕ್ಟ್ ಮಾಡ್ಬೇಕಂತಿದ್ರ ಅವ್ರೊಂದು ಪ್ರೈಮರಿ ಎಂಕ್ವೈರಿ ಮಾಡ್ಬೇಕು. ರಾಜ್ಯಪಾಲರು ಪ್ರೈಮರಿ ಎಂಕ್ವೈರಿ ಮಾಡಿದಾಗ ಆಮೇಲೆ ಒಂದು ಪ್ರಾಸಿಕ್ಯೂಷನ್ ಆರ್ಡರ್ ಮಾಡ್ಬೇಕಿತ್ತು. ಅದ ಇದನ್ನ ಯಾವ್ದು ವಿಚಾರ ಮಾಡದ ಜಸ್ಟ್ ಒಂದು ಕಂಪ್ಲೇಂಟ್ ಮೇಲೆ ಏನು ನಮ್ಮ ರಾಜ್ಯಪಾಲರು ಒಂದು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದಾರಲ್ಲ, ಇದ್ರ ಉದ್ದೇಶ ಅಂದ್ರೆ ಅವರು ಇಮೇಜ್ ಅನ್ನ ಡ್ಯಾಮೇಜ್ ಮಾಡುವಂತದ್ದು ಮತ್ತೆ ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡುವಂತದ್ದು. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಅತಿ ಎಫೆಕ್ಟಿವ್ ಆಗಿ ಒಂದು ಇಂಪ್ಲಿಮೆಂಟ್ ಮಾಡಿದೆ ಮತ್ತು ಒಂದು ಏನು ಜನಪರ ಕೆಲಸಗಳನ್ನ ಮಾಡ್ತಾ ಇದೆ. ಮತ್ತು ಇದು ಬಿಜೆಪಿ ಸರ್ಕಾರಕ್ಕೆ ಒಂದು ಬಾಧಕ ಆಗಿದೆ. ಒಂದು ಕಾಂಗ್ರೆಸ್ ಪಕ್ಷ ಈ ಗ್ಯಾರಂಟಿ ಯೋಜನೆಗಳಿಂದ ಇಡೀ ರಾಜ್ ದೇಶದಲ್ಲಿ ಇವತ್ತು ಅತಿ ಹೆಚ್ಚಿನ ಎಂ ಪಿ ಸೀಟ್ಗಳನ್ನು ಪಡೆದಿದೆ. ಇದನ್ನ ಸಪ್ರೆಸ್ ಮಾಡುವಂತ ಒಂದು ವಿಚಾರ ಅದ. ಆ ಒಂದು ಉದ್ದೇಶದಿಂದ ಈ ಎಲ್ಲ ಒಂದು ಏನ ಪ್ರಾಸಿಕ್ಯೂಷನ್ ಮತ್ತೆ ಎಂಕ್ವೈರಿ ನಡೆದದ ಅನ್ಸ್ತದ.
ಸಾಕಷ್ಟು ವಿಚಾರ ಗೋಕಾಕ್ ಸಂಬಂಧಪಟ್ಟಂತೆ ತಾವು ಕೂಡ ದೂರ ನೀಡ ಇದಕ್ಕೂ ಕೂಡ ಅನುಮತಿ ನೀಡ್ತಾರ ರಾಜ್ಯಪಾಲರು?
ಇಲ್ಲ, ಈಗಾಗಲೇ ನಾವು ನೋಡಿದಿಲ್ಲ, ನಮ್ಮ ಎಂ ಎಲ್ ಎ ಅವರಿಗೆ ಅವ್ರದ್ದು ಏನ ಮಾಲೀಕತ್ವದ ಒಂದು ಏನ ಫ್ಯಾಕ್ಟರಿ ಅದಲ್ಲ, ಅದು ದಿವಾಳಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಮತ್ತು ಅದರಿಂದ ಒಂದು ಆಲ್ಮೋಸ್ಟ್ ಫೋರ್ ಟ್ವೆಂಟಿ ಕೇಸ್ ಆಗಿದೆ. ಯಾರಿಗೂ ಇನ್ಫಾರ್ಮ್ ಮಾಡಲ್ಲ ತಮ್ಮ ಅಧ್ಯಕ್ಷರಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದಿದ್ದಾರೆ. ಯಾಕಂದ್ರೆ ಅವರು ದಿವಾಳಿ ಘೋಷಣೆ ಮಾಡಿದ್ರೆ ಅವ್ರಿಗೆ ಎಲೆಕ್ಷನ್ಗೆ ನಿಲ್ಲಾಕ ನಿಲ್ಲಲಿಕ್ಕೆ ಪರ್ಮಿಷನ್ ಸಿಗ್ತಾ ಇರ್ಲಿಲ್ಲ. ಅದಕ್ಕೆ ಅವ್ರ ಮೇಲೆ ಫೋರ್ ಟ್ವೆಂಟಿ ಕೇಸ್ ಆಗಿದೆ. ಮತ್ತ ಸರ್ಕಾರಕ್ಕೆ ಎರಡ್ ನೂರ ಐವತ್ತು ಕೋಟಿ ರೂಪಾಯಿ ಟ್ಯಾಕ್ಸ್ ಕೊಟ್ಟಿಲ್ಲ. ಮತ್ತ ನಮ್ಮ ಕೋಆಪರೇಟಿವ್ ಅಪೆಕ್ಸ್ ಏನ ಯೂನಿಯನ್ ಅದಲ್ಲ, ಆ ಬ್ಯಾಂಕ್ಗಳಿಗೆ ಸುಮಾರು ಏಳ್ನೂರಿಂದ ಎಂಟ್ನೂರು ಕೋಟಿ ರೂಪಾಯಿ ಲೋನ್ ಮರು ತುಂಬದ, ಒಂದು ಕಂತು ತುಂಬಿಲ್ಲ, ವಿಚಾರ ಮಾಡ್ರಿ ಅಂತದ. ಮತ್ತು ಇಡೀ ಸುತ್ತಮುತ್ತ ನೋಡ್ಬೋದು, ಗೋಕಾಕ್ ಸುತ್ತಮುತ್ತ ಏನ ಸಿ ಕ್ಯಾಟಗರಿ ಲ್ಯಾಂಡ್ ಅದಲ್ಲ, ಅದು ಒಂದು ಕುಟುಂಬದ ಸಾವಿರ ಎಕರೆ ಗಂಟ್ಲೆ ಅದ. ನೀವು ಎಂಕ್ವೈರಿ ಮಾಡಕ್ ಹೋದ್ರ ಸಾವಿರ ಎಕರೆ ಗಂಟ್ಲೆ ಅದ. ಆ ಲ್ಯಾಂಡ್ ಅನ್ನ ಅತಿ ಪುಕ್ಕಟೆಗೆ ಬರ್ಸ್ಕೊಂಡಿದ್ದಾರೆ. ಇವತ್ತು ಆ ಜಾಗದಾಗ ಪ್ಲಾಟು ಮಾರತಾರ ಒಂದು ಇಲ್ಲಿಗಲ್ ಆಗಿ. ಇಂಥ ಒಂದು ಏನು ಭೂಗಳರಂತ ಒಂದು ಶಾಸಕರ ಹೊಂದಿದಂತ ನಮ್ಮ ಬಿಜೆಪಿ ಅವರು ನಮಗ ನೈತಿಕತೆ ಪಾಠ ಹೇಳ್ತಾರೆ. ಇವತ್ತು ನಮ್ಮದೇನು ಟೆನ್ನಿಸ್ ಕ್ಲಬ್ ಅದಲ್ಲ, ಟೆನ್ನಿಸ್ ಕ್ಲಬ್ ಅನ್ನ ಒಂದು ಇಲ್ಲಿಗಲ್ ಆಗಿ ತಮ್ಮ ಹೆಸರಲ್ಲಿ ಬರ್ಸ್ಕೊಂಡಿದ್ದಾರೆ. ಇದೆಲ್ಲ ಎಂಕ್ವೈರಿ ಆಗ್ಬೇಕು. ನಾ ಇದ್ರ ಬಗ್ಗೆ ಹೋರಾಟ ಮಾಡ್ತೀನಿ.
ಏನಾದ್ರು ದೂರದು ಕೊಟ್ಟಿದ್ದಾರೆ ಲೋಕಾಯುಕ್ತಗಲಿ?
ಅಲ್ಲ, ಈಗೆಲ್ಲ ನಾವು ಪ್ರೈಮರಿ ಎಲ್ಲ ತಗೊಂಡಿದ್ವಿ, ಲೋಕಾಯುಕ್ತ ದೂರನ್ನು ಕೊಟ್ಟಿದ್ವಿ. ಮತ್ತ ಈಗ already C B I raid ಮಾಡಿದ ಎರಡ್ ಸಾವಿರದ ಹದಿನೆಂಟರೊಳಗ ಸೆಂಟ್ರಲ್ ಗೌರ್ಮೆಂಟ್ ದಿಂದ ಇಡಿ ಇಡಿ ರೇಡ್ ಆಗಿದೆ. ಇಡಿ ರೇಡ್ ಆಗಿದ್ರೆ ಅದ್ರ ಬಗ್ಗೆ ಯಾರು ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ, ಅದ್ರ ಮುಂದೆ ಅದನ್ನ ಪ್ರೊಸೀಡ್ ಮಾಡ್ತಾ ಇಲ್ಲ.
ಯಾಕಂದ್ರೆ ಅವರು ಬಿಜೆಪಿ ಸೆಂಟ್ರಲ್ ಗೌರ್ಮೆಂಟ್ ಇದ್ದಾಗ ತಮ್ಮ ಶಾಸಕರನ್ನ ಪ್ರೊಟೆಕ್ಟ್ ಮಾಡುವಂತದ್ದೊಂದು ಅಥವಾ ತಮ್ಮ ವಿರೋಧಿಗಳನ್ನ ಈಗ ರಾಜ್ಯಪಾಲರ ಮೂಲಕ ಅಥವಾ ಇಡಿ ಮೂಲಕ ಅವ್ರನ್ನ ಹೆದರಿಸುವುದು ಮತ್ತು ವಿರೋಧ ಪಕ್ಷದ ಏನು ಸರ್ಕಾರ ಅದಲ್ಲ ಅದನ್ನ ಡಿಸ್ಟೆಬಿಲೈಸ್ ಮಾಡೋದು, ಇಂಥ ಒಂದು ಕುತಂತ್ರ ಬಿಜೆಪಿ ಸರ್ಕಾರದ ನಡೆದದ.
ಇದರಲ್ಲಿ ಡಿ ಕೆ ಅವರ ಕೈವಾಡ ಕೂಡ ಇದೆ ಅಂತ ಕೆಲವು ಆರೋಪ.
ಡಿ ಕೆ
ಇದೆಲ್ಲ ಇದೆಲ್ಲ ಇದೇ ಭಾಗವಾಗಿ ನಮ್ಮ ಸರ್ಕಾರದ ತಾವೇ ಹೋರಾಟ ಮಾಡತಾರ ಮೈಸೂರು ಪಾದಯಾತ್ರೆ. ಮತ್ತೆ ಇದಕ್ಕ ಡಿ ಕೆ she ಅಂತ ಹೇಳ್ತಾರ. ಇದು ಹೆಂಗ್ ನಂಬಕ್ಕಾಗತ್ತೆ? ಡಿ ಕೆ she ಅವರು ಒಂದು ಬಂಡಿಗಲ್ಲಿನಂತೆ ಸಿದ್ದರಾಮಯ್ಯನವರ ಹಿಂದೆ ನಿಂತಿದಾರ. ಮತ್ತ ಮೊದಲಿನಕ್ಕಿಂತ ಹೆಚ್ಚು ಇವತ್ತು ಸಿದ್ದರಾಮಯ್ಯ ಅವರ ಪಾಪ್ಯುಲಾರಿಟಿ ಮತ್ತು ಅವರ ಬೆಂಬಲಿಗರು ಅವರ ಹಿಂದೆ ನಿಂತಾರ ಅಂತ ಹೇಳ ಬಯಸ್ತೀನಿ.
ಯಾಕಂದ್ರೆ ಸರ್, ಇವತ್ತು ವಿಜೇಂದ್ರ ಅವರಿಗೆ ಡಿ ಕೆ she ಅವರ ದಾಖಲಾತಿ ಕೊಟ್ಟು ಹೋರಾಟ ಮಾಡಕ್ಕೆ ಕಳಿಸಿದಾರಂತೆ ಮೇಲ್ನೋಟಕ್ಕೆ ಒಂದು ಆರೋಪ ಆರೋಪ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ.
ಅಲ್ಲ, ಇವತ್ತು ಮೈಸೂರಿನಲ್ಲಿ ಹೋರಾಟದ ಮುಖ್ಯ ವಹಿಸಿಕೊಂಡವರೇ ಡಿ ಕೆ ಶಿವಕುಮಾರ್ ಅವರು. ಸಿದ್ದರಾಮಯ್ಯನವರು ನಮ್ಮ ಗೋಕಾಕ್ ಬಂದಾಗ ಅಲ್ಲಿ ಆ, ಈ ಹೋರಾಟದ ಮುಂಚೂಣಿಯಲ್ಲಿ ಇದ್ದವರು ನಮ್ಮ ಡಿ ಕೆ ಶಿವಕುಮಾರ್ ಅವರು. ಅಂತದೇನು ಇಲ್ಲ. ಇದ ನಮ್ಮ ನಮ್ಮಲ್ಲಿ ಒಂದು ವಿಶ್ವಾಸವನ್ನ ಹೋಗಲಾಡಿಸಿ ನಮ್ಮ ನಮ್ಮಲ್ಲಿ ಜಗಳ ಮ- ಹಚ್ಚುವಂತ ಒಂದು ತಂತ್ರ ಅದು, ಮತ್ತೇನಿಲ್ಲ ಅದರಲ್ಲಿ. ನಮ್ಮ ಎಲ್ಲ ಗೋಕಾಕದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರ ಪರವಾಗಿ ಒಂದು ಮನವಿಯನ್ನ ತಹಸೀಲ್ದಾರ್ ಕೊಡಬೇಕು, ಇವ್ರ ಮುಖಾಂತರ ಇದನ್ನ ರಾಷ್ಟ್ರಪತಿ ಕೊಡ್ಬೇಕಂತ ಹೇಳಿ ಒಂದು ಮನವಿಯನ್ನು ಕೊಟ್ಟಿದೀವಿ. ನಮ್ಮ ಮಾನ್ಯ ರಾಜ್ಯಪಾಲರು ಆ, ಮುಖ್ಯಮಂತ್ರಿ ಒಂದು ತನಿಖೆ ಮುಡ ಹಗರಣ ಇತ್ತಲ್ಲ, ಅದರ ತನಿಖೆ ಆಗಬೇಕಂತ ಒಂದು ಪ್ರಾಸಿಕ್ಯೂಷನ್ ಆಗಬೇಕಂತ ಒಂದು ಆರ್ಡರ್ ಕೊಟ್ಟಿದ್ದಾರೆ. ಇದ್ರೊಳಗ ಉದ್ದೇಶ ಒಂದು ದುರುದ್ದೇಶ ಅದ. ರಾಜ್ಯಪಾಲರು ತಮ್ಮ ವೃತ್ತಿ ಗೌರವವನ್ನ ಇದನ್ ಮಾಡದೆ ಒಬ್ಬ ಪಕ್ಷದ ಒಬ್ಬ ಕಾರ್ಯಕರ್ತ ಅಥವಾ ಪಕ್ಷದ ಒಂದು ಮುಖವಾಗಿ ಒಂದು ಆಕ್ಟ್ ಮಾಡದಾರ ಅಂತ ಹೇಳಿ ಈ ಮನವಿಯನ್ನು ನಾವು ಕೊಟ್ಟಿದೀವಿ. ಇದ್ರ ಒಂದು ವೆಂಡೇಟ ಅದ. ಏನಂದ್ರ ರಾಜ್ಯಪಾಲರು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡತಾರ. ಯಾವುದೇ ಅಸಂವಿಧಾನಿಕವಾಗಿ ಸಂವಿಧಾನದ ರೂಲ್ಸ್ ಗಳನ್ನ ಫಾಲೋ ಮಾಡದೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಪ್ರಾಸಿಕ್ಯೂಷನ್ ಆರ್ಡರ್ ಹೊರಡಿಸಿದಾರ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಆರ್ಡರ್ ಹೊರಡಿಸ್ಕಿಂತ ಮೊದಲು ಒಂದು ಪ್ರೈಮರಿ ಎಂಕ್ವೈರಿ ಮಾಡಬೇಕಿತ್ತು. ಆ ಯಾವುದೇ ಒಂದು ಕ್ರಮಗಳನ್ನ ತೆಗೆದುಕೊಳ್ಳದೆ ಇದನ್ನ ಆರ್ಡರ್ ಹೊರಡಿಸಿದಾರ. ಮತ್ತ ಒಂದು ರಾಜಕೀಯ ಧರ್ಮ ಅದನ್ನು ಇಲ್ಲಿ ಅನುಸರಿಸಿಲ್ಲ. ಮತ್ತೇನದ, ಇವ್ರೇನ್ ಅಲಿಗೇಷನ್ ಮಾಡಿದಾರಲ್ಲ, ಇವೆಲ್ಲ ಬೇಸ್ಲೆಸ್ ಅದಾವ. ಸಿದ್ದರಾಮಯ್ಯನವರು ತಮ್ಮ ಪತ್ನಿಯ ಶ್ರೀಮತಿಯವರ ಏನು ಮೂರ್ ಎಕರೆ ಮುಡಾ ತಗೊಂಡೈತಲ್ಲ, ಅದ್ರ ಬದಲಾಗಿ ಹದಿನಾಲ್ಕು ಎಕರೆ ಹದಿನಾಲ್ಕು ಪ್ಲಾಟ್ಗಳನ್ನ ಇವರು ಅದರ ಬದಲಿಯಾಗಿ ಕೊಟ್ಟಂತದ. ಮತ್ತು ಇದು ಬಿಜೆಪಿ ಸರ್ಕಾರ ಇದ್ದಂಗ ಆಗಿದೆ. ಮತ್ತ ಇದ್ರ ಉದ್ದೇಶ ಏನು ಕನ್ವಿಕ್ಟ್ ಮಾಡೋದಲ್ಲ, ಸಿದ್ದರಾಮಯ್ಯನವರ ಒಂದು ಇಮೇಜ್ ಅದಲ್ಲ, ಆ ಇಮೇಜ್ ಹಾಳು ಮಾಡ್ಲಿಕ್ಕೆ ಮಾಡಿದಾರ. ಮತ್ತು ರಾಜ್ಯಪಾಲರ ಒಂದು ಬಯಾಸ್ ಆಕ್ಷನ್ ಅದ. ಬಿಜೆಪಿ ಸರ್ಕಾರದ ಕೆಲವೊಂದು ಮಿನಿಸ್ಟರ್ಗಳು ಅವ್ರ ಮೇಲೆ ಸಾಕ್ಷಿ ಸಹ ಇದಾವ, ಆದ್ರೂ ಅವ್ರ ಮೇಲೆ ಏನು ಆಕ್ಷನ್ ಮಾಡಿಲ್ಲ. ಮತ್ತ ಇದ್ರ ಉದ್ದೇಶ ನಮ್ಮ ಏನು ಕಾಂಗ್ರೆಸ್ ಸರ್ಕಾರದ ಒಂದು ಯಶಸ್ವಿಯಾಗಿ ಸರ್ಕಾರ ನಡೆಸ್ತಾ ಇದೆ, ಜನಪರವಾಗಿ ಒಂದು ಕಾರ್ಯಕ್ರಮಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಅತಿ ಯಶಸ್ವಿಯಾಗಿ ನಡೆಸದ ಈ ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡ್ಲಿಕ್ಕೆ ಮತ್ತು ಈ ಸರ್ಕಾರದ ಇಮೇಜ್ ಅನ್ನ ಹಾಳು ಮಾಡ್ಲಿಕ್ಕೆ ಈ ಕುತಂತ್ರದ ಭಾಗವಾಗಿ ರಾಜ್ಯಪಾಲರು ಇದನ್ನ ಮಾಡಿದಾರ ಅಂತ ಹೇಳಿ ನಾವು ತಿಳಿಗೊಳಿಸ್ತೀವಿ. ಮತ್ತ ಏನ್ ಇವ್ರು ಮಾಡ್ತಾ ಇದಾರಲ್ಲ, ಇದರಿಂದ ನಮ್ಮ ಪ್ರಜಾಪ್ರಭುತ್ವದ ಒಂದು ಮೌಲ್ಯ ಅಥವಾ ಪ್ರಜಾಪ್ರಭುತ್ವ ನಮ್ಮ ದೇಶ ಏನ್ ನಡೀತಾ ಇದೆ, ಇದಕ್ಕ ಧಕ್ಕೆ ಬರುವಂತ ಎಲ್ಲ ಸಾಧ್ಯತೆ ಇದೆ. ಅದಕ್ಕ ಇದಕ್ಕೆಲ್ಲ ಕಾರಣ ನಮ್ಮ ರಾಜ್ಯಪಾಲರು. ಮತ್ತ ರಾಜ್ಯಪಾಲರು ಇದೇ ರೀತಿಯಾಗಿ ಮುಂದೆ ಹೋದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ ಅಂತ ಹೇಳಿ ನಮ್ಮ ಪಕ್ಷದ ಪರವಾಗಿ ಇದನ್ನ ರಾಷ್ಟ್ರಪತಿಯವರಿಗೆ ಮುಟ್ಟಿಸ್ಬೇಕಂತ ಕೇಳಿಕೊಳ್ತಾ ಈ ಮನವಿಯನ್ನ ನಮ್ಮ ತಹಸೀಲ್ದಾರ್.
बोलो भारत माता की, बोलो भारत माता की।